ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ನಾನು ನಿಮಗೆ ಇವತ್ತು ಸಿಂಪಲ್ ಆಗಿರೋ ಒಂದು ಆರಿ ವರ್ಕ್ ಡಿಸೈನನ್ನು ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ ಫ್ರೆಂಡ್ಸ್. ನೋಡಿ, ಈ ರೀತಿ ಇದೆ. ಇವಾಗ ಫಸ್ಟ್ ಮೊದಲನೇದಾಗಿ ನಾವು ಅಳತೆ ಬ್ಲೌಸ್ ಇಟ್ಕೊಂಡು ಅಳತೆ ಮಾಡ್ಕೋಬೇಕು ಫ್ರೆಂಡ್ಸ್. ನೆಕ್ಸ್ಟು ನಾನು ಮೊದಲನೇದಾಗಿ ಒಂದು ಗೋಲ್ಡ್ ಚೈನ್ ವರ್ಕ್ನ ಹಾಕ್ತಾಯಿದ್ದೀನಿ. ಯಾವಾಗಲೂ ನಾವು ಹೊಲಿಯೋರಿಗೆ ಈಸಿ ಆಗಬೇಕು ಮತ್ತು ನಮ್ದು ಹಾಕೋ ಸ್ಟೋನು ಅಥವಾ ಬೀಡು ಹಾಳಾಗಬಾರ್ದಂದ್ರೆ ನಾವು 3 ಸ್ಟೆಪ್ಪು ಗೋಲ್ಡ್ ಕಲರ್ ಚೈನನ್ನು ನಾವು ಹಾಕೋಬೇಕು ಫ್ರೆಂಡ್ಸ್. ಗೋಲ್ಡ್ ಕಲರ್ ಒಂದೇ ಚೈನು ಎರಡೇ ಚೈನು ಹಾಕ್ಕೊಂಡ್ರೆ ಬೀಡು ಅಥವಾ ಸ್ಟೋನು ಅದರ ನೆಕ್ಸ್ಟ್ ಹಾಕ್ತೀವಲ್ಲ, ಅದು ಹೊಲಿಯುವಾಗ ಮಿಷಿನ್ನಿಗೆ ಸಿಕ್ಬಿಟ್ಟು ಹಾಳಾಗೋಗುತ್ತೆ. ಹಾಗಾಗಿ ನಾವು ಮೊದಲನೇದಾಗಿ 2ರಿಂದ 3, ಮ್ಯಾಕ್ಸಿಮಮ್ ಅಂದ್ರೂ 3 ಚೈನ್ ಹಾಕ್ಕೊಳ್ಳೇಬೇಕು ಫ್ರೆಂಡ್ಸ್. ಇವಾಗ ನಾವು ಯಾವುದೋ ಸ್ಯಾರಿ ಕಲರ್ ನಾವು ಹಾಕ್ತಾಯಿದ್ದೀವಿ ಅಂತಂದರೆ ಜಸ್ಟ್ ಇದನ್ನು 2 ಕಲರ್ ಹಾಕ್ಕೊಂಡ್ರೆ ಸಾಕು ಫ್ರೆಂಡ್ಸ್. ಗೋಲ್ಡ್ ಚೈನನ್ನು ನಾವು 2 ಕಲರ್ ಹಾಕ್ಕೊಂಡು ಲಾಕ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ನಾನು ಇವಾಗ ಆಲ್ರೆಡಿ ಒಂದು ಟೈಮ್ ಚೈನ್ ವರ್ಕ್ನ ಹಾಕಿದ್ದೀನಿ. ಇವಾಗ 2 ವರ್ಕನ್ನು ಹಾಕಿ ತೋರಿಸ್ತಿದ್ದೀನಿ ಫ್ರೆಂಡ್ಸ್. ಆಲ್ರೆಡಿ 2 ವರ್ಕ್ ಹಾಕಿದ್ದೀನಿ, ಸೇಮ್ ಇವಾಗ ಹಾಕಿದ್ದೀನಲ್ಲ ಅದೇ ಥರನೇ. ನಂತರ ನಾನು ನೀಲಿ ಕಲರ್ ಸ್ಯಾರಿ ಇರೋದ್ರಿಂದ ಬ್ಲೂ ಕಲರ್ ಥ್ರೆಡ್ನ 2 ಎಳೆ ತೊಗೊಂಡಿದ್ದೀನಿ. ಆವಾಗ ಅದು 4 ಎಳೆ ಆಗುತ್ತೆ ಫ್ರೆಂಡ್ಸ್. ನೋಡಿ, ಈ ರೀತಿ 2 ಚೈನ್ ಆದಮೇಲೆ, ಅಂದರೆ 2 ಗೋಲ್ಡ್ ಕಲರ್ ಚೈನ್ ಆದ ನಂತರ ನಾವು ನೀಲಿ ಅಂದರೆ ಬ್ಲೂ ಕಲರ್ ಥ್ರೆಡ್ಡಲ್ಲಿ ವರ್ಕ್ ಮಾಡ್ತಾ ಹೋಗೋಣ ಫ್ರೆಂಡ್ಸ್. ನಾನು ಇದನ್ನು 2 ಡಬಲ್ ಟೈಪ್, ಇದನ್ನು ಸಹಿತ ಡಬಲ್ ಟೈಮ್ ಕೊಟ್ಟಿದ್ದೀನಿ ಫ್ರೆಂಡ್ಸ್, ಲುಕ್ ಕೊಡಲಿ ಅಂತ. ಸಿಂಗಲ್ ಟೈಮ್ ಆದರೆ ಕಾಣಲ್ಲ. ಇವಾಗ ನಾನು ಡಬಲ್ ಟೈಮ್ ಕೊಟ್ಟೇನೆ ಸ್ವಲ್ಪ ಸ್ವಲ್ಪ ಕಾಣುತ್ತೆ ಫ್ರೆಂಡ್ಸ್, ಫುಲ್ಲು ಕಾಣೋದಿಲ್ಲ. ಅವ್ರು ಥ್ರೆಡ್ ವರ್ಕ್ ಜಾಸ್ತಿ ಬೇಡ ಅಂದಿರೋದ್ರಿಂದ ಇದನ್ನು 1-2 ಲೈನ್ ಇರಲಿ ಅಂತ ಹೇಳಿ ಈ ಥ್ರೆಡ್ ವರ್ಕ್ನ ಕೊಟ್ಟಿದ್ದೀನಿ ಫ್ರೆಂಡ್ಸ್. ಈ ರೀತಿ ನಾನು ಮೊದಲನೇದಾಗಿ ಸಿಂಗಲ್ ಸೇಮ್ ಮೊದಲೇ ಯಾವ ರೀತಿ ಹಾಕ್ಕೊಂಡಿದ್ನೋ ಅದೇ ರೀತಿ ಮಾರ್ಕಿಂಗ್ ಥರನೇ ನಾನು ಹಾಕ್ಕೊಳ್ತಾ ಹೋಗ್ತೀನಿ ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ಮೊದಲು ನಾನು ಸಿಂಗಲ್ ಸ್ಟೆಪ್ ಹಾಕಿದ್ದೆ. ಇವಾಗ ಡಬಲ್ ಸ್ಟೆಪ್ನ ಫುಲ್ ಫಿಲ್ ಮಾಡೋ ಆದಮೇಲೆ ಫಸ್ಟ್ ಸ್ಟೆಪ್ನ ಡಬಲ್ ಸ್ಟೆಪ್ನ ಬ್ಲೂ ಥ್ರೆಡ್ಡಲ್ಲಿ ವರ್ಕ್ನ ಕಂಪ್ಲೀಟ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಇದು ಡಬಲ್ ಎರಡನೇ ಸ್ಟೆಪ್ಪು ಫ್ರೆಂಡ್ಸ್. 2 ಸ್ಟೆಪ್ಪು ಗೋಲ್ಡ್ ಚೈನು, 2 ಸ್ಟೆಪ್ಪು ಬ್ಲೂ ಥ್ರೆಡ್ಡಲ್ಲಿ ನಾನು ವರ್ಕ್ನ ಫಿನಿಶ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ. ಈ ರೀತಿ ನಾನು ಡಬಲ್ ಚೈನ್ನ ಕೊಟ್ಕೊಂಡು ಫುಲ್ಫಿಲ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ಫುಲ್ಲು ಲಾಂಗ್ ವಿಡಿಯೋ ಆಗುತ್ತೆ ಅನ್ನೋದ್ರಿಂದ ನಾನು ಸ್ವಲ್ಪ ಸ್ವಲ್ಪ ಶಾರ್ಟಾಗಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಆ್ಯಂಡ್ ಕಮೆಂಟ್, ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ನಾನು ಹಾಕುವಂಥ ಪ್ರತಿಯೊಂದು ವೀಡಿಯೋಸು ನಿಮಗೆ ಬರುತ್ತೆ. ಸ್ಯಾರಿ ವರ್ಕ್ ಆಗಿರ್ಬೋದು, ಸ್ಯಾರಿ ಕುಚ್ಚಾಗಿರ್ಬೋದು, ಪ್ರತಿಯೊಂದು ಹೆಣ್ಮಕ್ಳಿಗೆ ಯೂಸ್ ಆಗುವಂಥ ಪ್ರತಿಯೊಂದು ವೀಡಿಯೋಸು ನಾನು ಹಾಕ್ತೀನಿ ಫ್ರೆಂಡ್ಸ್. ಅದರಿಂದ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ.
ನೋಡಿ ಫ್ರೆಂಡ್ಸ್, ಈ ರೀತಿ ಕಾಣ್ತಾ ಇದೆ. ಡಬಲ್ ಡಬಲ್ ಅಂದರೆ 4 ಚೈನ್ಸ್ ಆಗಿದೆ. ಇವಾಗ ನಾನು ಬೀಡ್ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಬೀಡ್ ಮುಂಚೆ ನಾನು ಹೇಳ್ದಾಗೆ 3 ಚೈನ್ಸ್ ಕಂಪಲ್ಸರಿ ನಾವು ಆ್ಯಡ್ ಮಾಡಲೇಬೇಕು. ಇಲ್ಲ ಅಂತಂದರೆ ಬೀಡು ಹೊಲಿಯುವಾಗ ಸ್ವಲ್ಪ ಹೊಡ್ತಾ ಬಿದ್ದು ಗುಂಡೆಲ್ಲ ಹೊಡ್ಕೊಂಡು ಹೋಗೋದು ಆ ಥರ ಆಗುತ್ತೆ. ಹಾಗಾಗಿ ನಮ್ಮ ಸೇಫ್ಟಿಗೋಸ್ಕರ ನಾವು ಹಾಕಿರೋ ವರ್ಕ್ ಹಾಳಾಗಬಾರ್ದಲ್ಲ, ಹಾಗಾಗಿ. ನೆಕ್ಸ್ಟ್ ಫ್ರೆಂಡ್ಸ್, ನಾನು ಬೀಡ್ ಹಾಕ್ತಾಯಿದ್ದೀನಿ. ಬೀಡನ್ನ ಎರಡೆರಡೇ ಬೀಡ್ ಹಾಕೋದ್ರಿಂದ ತುಂಬ ಒಳ್ಳೆಯದು ಫ್ರೆಂಡ್ಸ್. ಲಾಂಗ್ ಹಾಕೋದ್ರಿಂದ ನಾವು ಬಿಗಿಯಾಗಿ ಇವಾಗ ಕ್ಲಿಪ್ಸ್ ಹಾಕ್ಕೊಂಡಿದ್ದೀನಿ. ಬಿಚ್ಚಿದಾಗ 3 3 4 4 ಬೀಡ್ಸ್ ಏನಾದರೂ ಹಾಕಿದ್ವಿ ಅಂದರೆ ಅದು ಅಲ್ಲಿಗೆ ಬಫ್ ಥರ ಕಾಣ್ತಾ ಹೋಗುತ್ತೆ ಫ್ರೆಂಡ್ಸ್. ಅಂದರೆ ನೀಟ್ನೆಸ್ಸಾಗಿ ಕಾಣಲ್ಲ. ಹಾಗಾಗಿ ಸಿಂಗಲ್ ಆದರೆ ತುಂಬ ಹೊತ್ತಾಗುತ್ತೆ. ದೊಡ್ಡ ಬೀಡಾಯ್ತು ಅಂತಂದರೆ ಇದು ಶುಗರ್ ಬೀಡಾಗಿರೋದ್ರಿಂದ ಸ್ವಲ್ಪ ಎರಡೆರಡನ್ನೇ ಹಾಕೋಣ. ದಪ್ಪ ಬೀಡಿದ್ರೆ ಸಿಂಗಲ್ಲೇ ಹಾಕ್ಕೋಬೋದು ಫ್ರೆಂಡ್ಸ್. ಬಟ್ ಇದು ಶುಗರ್ ಬೀಡನ್ನ ನಾವು 4 4 3 3 5 5 ಈ ರೀತಿ ಹಾಕಿದರೆ ಅಷ್ಟು ಲುಕ್ಕು ಕೊಡೋಲ್ಲ ಫ್ರೆಂಡ್ಸ್. ಆಮೇಲೆ ಅದು ನಾವೆಲ್ಲ ಫುಲ್ಫಿಲ್ ಆಗಿ ಈ ಥರ ಕ್ಲಿಪ್ಸ್ ಎಲ್ಲ ತೆಗೆದ್ಮೇಲೆ ತುಂಬ ಅಸಹ್ಯವಾಗಿ ಕಾಣೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನಾವು 3 3 4 4 ಬೀಡ್ ಹಾಕದೆ ಎರಡೆರಡು ಬೀಡಿಗೆ ಒಂದೊಂದು ಲಾಕ್ ಕೊಡ್ಕೊಳ್ಳೋಣ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ಒಂದ್ಸಲ ನೀವು ಟ್ರೈ ಮಾಡಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್, ಯಾವ ರೀತಿ ಇತ್ತು, ಹೇಗೆ ಚೆನ್ನಾಗಿ ಅನ್ನಿಸ್ತಾ, ಡಿಸೈನ್ ಚೆನ್ನಾಗಿದೆಯಾ ಅಂತ ನಿಮ್ಮ ಅನಿಸಿಕೆನ ದಯವಿಟ್ಟು ಹೇಳಿ. ಏನೇ ತಪ್ಪಿದ್ರೂ ನಾವು ತಿದ್ಕೊಳ್ಳೋಕೆ ಟ್ರೈ ಮಾಡ್ತೀವಿ ಫ್ರೆಂಡ್ಸ್. ನೋಡಿ ಈ ರೀತಿಯಾಗಿ ನಾನು ಈ ಹೊಸ ಸ್ಟ್ಯಾಂಡ್ ತೊಗೊಂಡ್ಮೇಲೆ ನನಗೆ ತುಂಬ ಹೆಲ್ಪ್ ಆಗಿದೆ ಫ್ರೆಂಡ್ಸ್. ನಾನು ಚೇರ್ ಮೇಲೆ ಕೂತ್ಕೊಂಡು ಆಮೇಲೆ ರಿಲ್ಯಾಕ್ಸ್ ಮಾಡ್ತಾ ಹಾಕ್ತೀನಿ. ಆರಿ ವರ್ಕ್ ಮಾಡಲಿಕ್ಕೆ ತುಂಬ ಈಸಿ ಫುಲ್ ಆಗಿದೆ ಫ್ರೆಂಡ್ಸ್ ಇದು ನನಗೆ. ನೋಡಿ ಫ್ರೆಂಡ್ಸ್, ಈ ರೀತಿ ಕಾಣ್ತಾ ಇದೆ ಫುಲ್ಫಿಲ್ ಆದಮೇಲೆ. ನೋಡಿ ಈ ರೀತಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಇನ್ನೂ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ನೆಕ್ಸ್ಟ್ ನೋಡಿ, ಇವಾಗ ನಾನು ಬಿಗ್ ಬೀಡನ್ನ ಅಂದರೆ ದಪ್ಪ ಇರುವಂಥ ಬೀಡನ್ನು ಆ್ಯಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದನ್ನು ನಾನು ಸಿಂಗಲ್ ಆಗಿ ಹಾಕ್ತಾಯಿದ್ದೀನಿ. ಡಬಲ್ ಡಬಲ್ ಹಾಕಿದ್ರು ಚೆನ್ನಾಗಾಗಲ್ಲ, ಹಾಗಾಗಿ ನಾನು ಇದನ್ನು ಸಿಂಗಲ್ ಆಗಿ ಕೊಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ, ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನಿಮ್ಗೆ ಯಾವ್ಯಾವ ರೀತಿ ಹಾಕ್ತಾಯಿದ್ದೀನಿ ಅಂತ. ಸಿಂಗಲ್ನೇ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಲಾಸ್ಟಲ್ಲಿ ಲುಕ್ ಅಂತೂ ವಂಡರ್ಫುಲ್ಲಾಗಿ ಕಾಣ್ತಾಯಿತ್ತು ಫ್ರೆಂಡ್ಸ್, ತುಂಬ ಚೆನ್ನಾಗಾಗಿತ್ತು. ಇದು ಸಹಿತ ಕಸ್ಟಮರ್ ಫ್ರೆಂಡ್ಸ್. ಇದಕ್ಕೆ ನಾನು 700ನ ತೆಗೆದುಕೊಂಡಿದ್ದೀನಿ ಫ್ರೆಂಡ್ಸ್. ಇದು ಅಮೌಂಟು.
ತುಂಬ ಲಾಂಗ್ ವಿಡಿಯೋ ಆಗುತ್ತೆ ಅಂತ ನಾನು ಇದರಲ್ಲಿ ತುಂಬ ಶಾರ್ಟ್ ಶಾರ್ಟನ್ನೇ ತೋರಿಸಿದ್ದೀನಿ, ಸ್ವಲ್ಪ ಸ್ವಲ್ಪ ಮಾಡಿರೋಂತಹದನ್ನೇ ತೋರಿಸಿದ್ದೀನಿ ಫ್ರೆಂಡ್ಸ್. ನಾನು ಇದರಲ್ಲಿ ಜಸ್ಟ್ ಬ್ಯಾಕ್ ಡಿಸೈನ್ ಮಾತ್ರ ತೋರಿಸಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋದಲ್ಲಿ ತುಂಬ ಲಾಂಗ್ ವಿಡಿಯೋ ಆಗುತ್ತೆ ಅನ್ನೋ ಒಂದೇ ಒಂದು ಕಾರಣಕ್ಕೆ. ನೆಕ್ಸ್ಟು ನಾನು ಬೇರೆ ಅಂದರೆ ತೋಳು ಮತ್ತು ಫ್ರಂಟ್ ವಿಡಿಯೋನ ನೆಕ್ಸ್ಟ್ ಟೈಮ್ ಹಾಕ್ತೀನಿ ಫ್ರೆಂಡ್ಸ್. ಹಾಗಾಗಿ ನಾನು ಮತ್ತೊಂದು ವಿಡಿಯೋದಲ್ಲಿ ಇದೇ ರೀತಿ ಅದನ್ನು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನನಗೆ ಈ ವರ್ಕ್ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ಮೊನ್ನೆ ನಾನೊಂದು ವರ್ಕ್ ವಿಡಿಯೋ ಹಾಕಿದ್ದೆ, ಅದು ಜಾಸ್ತಿ ಥ್ರೆಡ್ ವರ್ಕ್ ಇದೆ ಫ್ರೆಂಡ್ಸ್. ಬೀಡ್ಸ್ ಆ್ಯಂಡ್ ಯಾವ ವರ್ಕ್ಸು ಜಾಸ್ತಿ ಇಲ್ಲ ಫ್ರೆಂಡ್ಸ್. ಅದರಲ್ಲಿ ಜಾಸ್ತಿ ಥ್ರೆಡ್ ವರ್ಕ್ ಎಂದೇ ಇದೆ ಫ್ರೆಂಡ್ಸ್. ಅಲ್ಲಿ ಈ ಲುಕ್ ಈ ರೀತಿ ಕೊಡ್ತಾರೆ ಫ್ರೆಂಡ್ಸ್. ನೆಕ್ಸ್ಟ್ ಮತ್ತೆ ನಾನು ಶುಗರ್ ಬೀಡನ್ನೇ ಆ್ಯಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸೇಮ್ ಥ್ರೆಡ್ ಫ್ರೆಂಡ್ಸ್, ಸ್ಟಾರ್ಟಿಂಗಿಂದ ನಾವು ಇದೇ ರೀತಿ ತೆಗೆದುಕೋಬೇಕು. ಮತ್ತು ಹೇಳಿದ್ನಲ್ಲ, ಶುಗರ್ ಬೀಡನ್ನ ಮಾತ್ರ ಯಾವುದೇ ಕಾರಣಕ್ಕೂ ನಾವು ಲಾಂಗ್ ಹೋಗಿ ಹಾಕೋದು ಬೇಡ, 4 5 ಆ ರೀತಿ ಹಾಕೋದು ಬೇಡ ಫ್ರೆಂಡ್ಸ್. ಜಸ್ಟ್ 2 2 2 2, ಅಕಸ್ಮಾತಾಗಿ 3 ಹಾಕ್ಬೋದು, ಬಟ್ ಜಾಸ್ತಿ ಅದೇ ಆದರೆ ಲುಕ್ ಕೊಡಲ್ಲ ಫ್ರೆಂಡ್ಸ್. ನಾನು ಸಜೆಸ್ಟ್ ಮಾಡೋದಂತಂದರೆ 2 2 ಬೀಡ್ ಹಾಕೋದ್ರಿಂದನೇ ಲುಕ್ ಚೆನ್ನಾಗಿ ಕೊಡುತ್ತೆ ಫ್ರೆಂಡ್ಸ್. ಕಲಿತ್ರೆ ಅಂತೂ ತುಂಬ ಈಸಿ, ಸ್ವಲ್ಪ ಬ್ಯಾಕ್ ಪೇನ್ಸ್ ಬರುತ್ತೆ, ಬ್ಯಾಕ್ ಪೇನು, ಬಟ್ ಖುಷಿ ಇರುತ್ತೆ. ನಾವೇ ಹಾಕ್ಕೊಂಡು ನಾವೇ ಹಾಕ್ಕೊಂಡಿದ್ದೀವಿ ಅನ್ನೋ ಒಂದು ಖುಷಿ ಇರುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ರೀತಿ ಕಾಣ್ತಾ ಇದೆ ಈ ವರ್ಕು, ತುಂಬ ಚೆನ್ನಾಗಿ ಕಾಣ್ತಿದೆ ಫ್ರೆಂಡ್ಸ್. ಇವಾಗ ನೆಕ್ಸ್ಟ್ ಕೊಡೋ ವರ್ಕಲ್ಲಂತೂ ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ಇದು ನೋಡಿ ಈ ರೀತಿ ಇದೆ ಫ್ರೆಂಡ್ಸ್. ಇವಾಗ ನೆಕ್ಸ್ಟು ಫ್ರೆಂಡ್ಸ್ ಆಮೆ ರೀತಿ friends, first big bead, next ಕೆಳಗಡೆ ಶುಗರ್ ಬೀಡು ಎರಡನ್ನೂ ಸೇರಿ ಹಾಕ್ಕೊಳ್ತಾ ಹೋಗೋದು friends. Full back design full ಇದೇ ರೀತಿ ನಾವು ಆ್ಯಡ್ ಮಾಡ್ಕೊಳ್ತಾ ಹೋಗೋಣ ಫ್ರೆಂಡ್ಸ್. ನೋಡಿ ಈ ರೀತಿ ಇದೇ ರೀತಿ ಹಾಕ್ಕೊಳ್ತಾ ಹೋಗಬೇಕು. ಫುಲ್ಲು ಬ್ಯಾಕ್ ಡಿಸೈನ್ ಇದೆಯಲ್ಲ, ಆ ಬ್ಯಾಕ್ ಡಿಸೈನ್ ಫುಲ್ಲು. ಕಸ್ಟಮರ್ಗೆ ಹೇಗೆ ಅನಿಸುತ್ತೋ ಗೊತ್ತಿಲ್ಲ ಫ್ರೆಂಡ್ಸ್, ಅವ್ರಿಗಿನ್ನೂ ನಾನು ಏನು ಫೋಟೋ ಗಿಟೋ ಏನೂ ಹಾಕಿಲ್ಲ, ಬಟ್ ನನಗಂತೂ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ಇನ್ನು ಫುಲ್ ಫಿನಿಶ್ ಆದಮೇಲೆ ತುಂಬ ಗ್ರ್ಯಾಂಡ್ ಲುಕ್ ಕೊಡ್ತು ಫ್ರೆಂಡ್ಸ್. ನಿಮಗೇನು ಅನಿಸುತ್ತೆ ಹೇಳಿ, ನಂಗೆ ತುಂಬ ಇಷ್ಟ ಆಯಿತು. ಕಸ್ಟಮರ್ಗೆ ಹೇಗೆ ಅನಿಸುತ್ತೋ ಗೊತ್ತಿಲ್ಲ.
ನೋಡಿ ಫ್ರೆಂಡ್ಸ್, ಇವಾಗ ಅರ್ಧ ಫುಲ್ ಫಿಲ್ ಆಗಿದೆ. ಇವಾಗ ನಾನು ಇನ್ನು ಅರ್ಧ ಭಾಗ ನೋಡಿ ಫ್ರೆಂಡ್ಸ್, ಇವಾಗ ಅರ್ಧನ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಅದೇ ರೀತಿ ಇವಾಗ ಇನ್ನು ಅರ್ಧನ ಫುಲ್ಫಿಲ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಸೇಮ್ ಟ್ರಿಕ್ಕಲ್ಲೇ ನಾವು ಹಾಕ್ಕೊಳ್ತಾ ನಾಟನ್ನು ಬಿಗಿಯಾಗಿ ಹಾಕ್ಕೋಬೇಕು ಫ್ರೆಂಡ್ಸ್. ಮೇಲ್ಗಡೆ ಥ್ರೆಡ್ ಕಾಣುತ್ತೆ, ಸ್ವಲ್ಪ ಸ್ಪೀಡಾಗಿ ಎಳೆದ್ರೆ ಒಂದೊಂದು ಕಡೆ ಥ್ರೆಡ್ ಕಾಣಲ್ಲ, ಒಂದೊಂದ್ಸಲ ಬಿಚ್ಕೊಂಡ್ಬಿಡುತ್ತೆ. ಸ್ವಲ್ಪ ನೀಟಾಗಿ ಬಿಗಿಯಾಗಿ ಹಾಕೊಳ್ಳೋದ್ರಿಂದ ಒಳ್ಳೆಯದು. ಲಾಸ್ಟಲ್ಲಿ ತಳಭಾಗ ಅಂತಂದರೆ ಇವಾಗ ಕೆಳಗಡೆ ನಾವು ದಾರ ಸುತ್ತಾ ಇದ್ದೀನಲ್ಲ, ಆ ತಳಭಾಗಕ್ಕೆ ಥ್ರೆಡ್ ಹಾಕಿರ್ತೀವಿ.
ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ ಫ್ರೆಂಡ್ಸ್.
ಎಲ್ಲಾದರೂ ಎಲ್ಲಿಗಾದ್ರೂ ಸಿಕ್ಕಿ ಹಾಳಾದರೆ ಅಂತ ಗಮ್ಮನ್ನ ಅಪ್ಲೈ ಮಾಡಿಬಿಡಿ ಫ್ರೆಂಡ್ಸ್. ಅದನ್ನು ಯಾವುದೇ ಕಾರಣಕ್ಕೂ
ಈ ರೀತಿ ಅರ್ಧ ಫುಲ್ ಆಮೇಲೆ ಡಿಸೈನ್ ಬೀಡನ್ನ ಅಂದರೆ ಒಂದು ದೊಡ್ಡ ಬೀಡು ಮತ್ತು ಒಂದು ಸಣ್ಣ ಬೀಡನ್ನು ನಾವು ಲಾಕ್ ಮಾಡ್ತಾ ಹೋಗೋಣ ಫ್ರೆಂಡ್ಸ್. ಪ್ರತಿಯೊಂದು ಬೀಡಿಗೂ ಲಾಕ್ ಮಾಡ್ತಾ ಹೋಗಬೇಕು. ಈ ರೀತಿಯಾಗಿ ನಾನು ಫುಲ್ ಫಿಲ್ ಆಗಿ ರೀತಿ ಆದಮೇಲೆ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್ ಯಾವ ರೀತಿ ಕಾಣ್ತಾ ಇತ್ತು ಅಂತ. ಇವಾಗ ನಾನು ಲಾಸ್ಟಲ್ಲಿ ತೋರಿಸ್ತಿದ್ದೀನಿ, ಸ್ವಲ್ಪ ವೀಡಿಯೋ ಸ್ಕಿಪ್ ಮಾಡಿದ್ದೀನಿ ಫ್ರೆಂಡ್ಸ್, ಏಕೆಂದರೆ ತುಂಬ ಲಾಂಗ್ ವಿಡಿಯೋ ಆಗುತ್ತೆ ಅಂತ ಮೊದಲೇ ಹೇಳಿದ್ದೀನಲ್ಲ, ಅದೇ ರೀತಿಯಾಗಿ. ಈ ರೀತಿ ಕಾಣ್ತಾ ಇದೆ ಫ್ರೆಂಡ್ಸ್. ನಂತರ ನಾನು ಅಲ್ಲಲ್ಲಿ ಒಂದೊಂದು ಡಾಟ್ಸ್ ಇಟ್ಟಿದ್ದೀನಿ ಫ್ರೆಂಡ್ಸ್. ಆ ಡಾಟ್ಗೆ ಸೇಮ್ ಪಿಚ್ ಕೆಳಮುಖಕ್ಕೆ ನಾನು ಆ ಬೀಡನ್ನ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಸೇಮ್ ಎಡಗಡೆ ಮತ್ತು ಬಲಗಡೆ ಒಂದೇ ರೀತಿ ನೋಡಿಕೊಂಡು ಅಳತೆ ಮಾಡಿಕೊಂಡು ಡಾಟ್ಸ್ನ ಇಟ್ಕೋಬೇಕು ಫ್ರೆಂಡ್ಸ್. ಪರ್ಫೆಕ್ಟ್ ಇದ್ದವರು ಜಸ್ಟ್ ಕಣ್ಣು ಅಳತೆಯಲ್ಲೇ ಹಾಕ್ಕೊಳ್ತಾ ಹೋಗ್ತಾರೆ. ನಾನು ನಿಮಗೆ ತೋರಿಸ್ಲಿಕ್ಕೋಸ್ಕರ ಈ ರೀತಿ ಡಾಟ್ಸ್ನ ಆ ಕಡೆ ಈ ಕಡೆ ಒಂದೇ ಸಮಕ್ಕೆ ಡಾಟ್ಸ್ನ ಬೆನ್ನು ಅಗಲಕ್ಕೂ ಇಟ್ಕೊಂಡು ಈ ರೀತಿ ಬೀಡನ್ನ ಆ್ಯಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈಗ ಇದನ್ನು ಫುಲ್ ಫಿಲ್ ಆದಮೇಲಂತೂ ತುಂಬ ಚೆನ್ನಾಗಾಯಿತು ಕಾಣ್ತಾ ಇದೆ ಫ್ರೆಂಡ್ಸ್. ನೋಡಿ, ನಾನು ತೋರಿಸ್ತೀನಿ ಇವಾಗ ನಿಮಗೆ. ಈ ರೀತಿ ಪ್ರತಿಯೊಂದು ನಾವು ಡಾಟ್ಸ್ ಇಟ್ಕೊಂಡಿರೋದನ್ನ ಕಡೆಯೂ ನಾವು ಅಳತೆ ಒಳಗೇನೆ ಇಟ್ಕೋಬೇಕು. ಸ್ವಲ್ಪ ಗ್ಯಾಪು ಇರಬೇಕು ಫ್ರೆಂಡ್ಸ್, ಏಕೆಂದರೆ ಮತ್ತೆ ಮಿಷಿನ್ನಿಗೆ ಹಾಕುವಾಗ ಬೀಡ್ಸ್ ಹಾಳಾಗ್ಬಿಡುತ್ತೆ. ಹಾಗಾಗಿ Last finish friends. ಇವಾಗ ಫುಲ್ಲು ನೋಡಿ ಫ್ರೆಂಡ್ಸ್, ಯಾವ ರೀತಿ ಕಾಣ್ತಾ ಇದೆ ಅಂತ ನೋಡಿ. ತುಂಬ ಚೆನ್ನಾಗಿ ಕಾಣ್ತಾ ಇದೆ ಫ್ರೆಂಡ್ಸ್. ಇದು ಸಿಂಪಲ್ ವರ್ಕು ಸಹಿತ ಬೇಗನೆ ಮುಗಿಸ್ಬೋದು. ನಾನು ಇದನ್ನು 2 ಡೇಸಲ್ಲಿ ಮುಗಿಸಿದ್ದೀನಿ ಫ್ರೆಂಡ್ಸ್. ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೋತೀನಿ. Thank you very much.